Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬುಧವಾರ ತುಂಬ ಈಸಿಯಾಗಿ ಮಾಡಿಕೊಳ್ಳುವ ಎರಡು ಪರಿಹಾರಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಪರಿಹಾರಗಳನ್ನು ನಾವು ಮಾಡಿಕೊಂಡ್ರೆ ಎಷ್ಟೋ ಜನಕ್ಕೆ ಈಗ ಏನೇ ಒಂದು ಕೇಳಿದ್ರೂ ಕೂಡ ನಮ್ಗೆ ಸಾಲ ಇಷ್ಟಿದೆ, ಸಾಲ ಅಷ್ಟಿದೆ, ಸ ಬಡ್ಡಿ ಕಟ್ತಾ ಇದ್ದೀವಿ, ಸಾಲ ತೀರಿಸೋದಕ್ಕಾಗ್ತಾ ಇಲ್ಲ, ಇದನ್ನು ತೀರಿಸ್ಬೇಕು ಅಂತ ಮತ್ತೊಂದು ಸಾಲ ಮಾಡಿದ್ದೀವಿ, ಆ ಸಾಲ ತೀರಿಸ್ಬೇಕು ಅಂದರೆ ಒಡವೆಗಳನ್ನ ಇಟ್ಟಿದ್ದೀವಿ, ಈ ಥರ ಸಮಸ್ಯೆಗಳ ಮೇಲೆ ಸಮಸ್ಯೆ ಅನ್ನೋದು ಜಾಸ್ತಿ ಮಾಡ್ಕೊಂಡಿರ್ತಾರೆ. ಅವರು ನಿರಾಳವಾಗಿರಬೇಕು ಅಂದರೂ ಆಗೋದಿಲ್ಲ, ನಾವು ತೃಪ್ತಿಯಾಗಿ ಊಟ ಮಾಡಬೇಕು ಅಂದರೂ ಆಗೋದಿಲ್ಲ, ಕಣ್ಣು ತುಂಬ ನಿದ್ದೆ ಮಾಡಬೇಕು ಅಂದರೂ ಆಗೋದಿಲ್ಲ. ಯಾಕಂದರೆ ಸಾಲಗಳು ಅಷ್ಟು ಹೊರೆ ಆಗಿಬಿಟ್ಟಿರುತ್ತೆ, ತೀರಿಸುವಂಥ ಮಾರ್ಗ ಗೊತ್ತಿಲ್ಲ. ನಾವು ತುಂಬ ಕಡಿಮೆ ಸಂಬಳ ದುಡಿತಾ ಇದ್ದೀವಿ, ಆ ಸಂಬಳದಲ್ಲೇ ತುಂಬ ಕಮಿಟ್ಮೆಂಟ್ಗಳಿದೆ, ಬರುವಷ್ಟರಲ್ಲಿ ಆ ದುಡ್ಡು ನಮ್ಮ ಕೈಯೇ ಸೇರೋದಿಲ್ಲ, ಅಕೌಂಟಲ್ಲಿ ಇದ್ದಂಗೆ ಎಲ್ಲ ಕಡೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀವಿ, ಇನ್ನೂ ಕಾಸು ಸಾಕಾಗೋದಿಲ್ಲ ನಮಗೆ ಅಂತ ಸುಮಾರು ಜನ ಹೇಳ್ತಾರೆ. ಇನ್ನೂ ಕೆಲವರು ನೀವು ನೋಡಬಹುದು, ತುಂಬ ಕಡಿಮೆ ಸಂಬಳದಲ್ಲೇ ಎಷ್ಟು ಆನಂದವಾಗಿರ್ತಾರೆ ಅಂದರೆ ತುಂಬಾ ಖುಷಿಯಾಗಿರ್ತಾರೆ. ಕಡಿಮೆ ಸಂಬಳ ದೊಡ್ಡದಾಗಿ ಅವರು ಒಂದೊಂದು ಒಂದೊಂದೇ ತಗೊಂಡಿರ್ತಾರೆ, ಎಲ್ಲವೂ ಅವ್ರ ಹತ್ರ ಇರುತ್ತೆ, ಮನೆ ಇರುತ್ತೆ, ಆಸ್ತಿ ಇರುತ್ತೆ, ಒಡವೆಗಳಿರುತ್ತೆ, ಕಾರು, ಬೈಕು ಈ ಥರ ಎಲ್ಲ ಇರುತ್ತೆ. ಮಕ್ಕಳಿಗೂ ಚೆನ್ನಾಗಿ ಓದಿಸ್ತಾ ಇದ್ದಾರೆ. ನಾವು ದೊಡ್ಡ ದೊಡ್ಡ ಸಂಬಳ ತಗೊಂಡು ಕೂಡ ನಾವು ಯಾಕೆ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀವಿ ಅಂತ ನಾವು ಒಬ್ಬರನ್ನ ಕಂಪೇರ್ ಮಾಡ್ಕೊಳ್ತೀವಿ ನೋಡಿ. ಎಷ್ಟೋ ಜನ ಈ ರೀತಿ ಆಗುತ್ತೆ, ನೋಡ್ತಾ ಇರ್ತೀವಿ. ಆದರೆ ಅದರಲ್ಲಿ ಒಂದು ಮ್ಯಾಜಿಕ್ಕೇ ಇದೆ ಅಂತ ಹೇಳಬಹುದು. ಏಕೆಂದರೆ ನಾವು ಎಷ್ಟೇ ದುಡಿತಾ ಇದ್ದರೂ ಕೂಡ ದೇವರ ಅನುಗ್ರಹ ಅನ್ನೋದು ಇದ್ದಾಗ ನೂರು ಕಷ್ಟಗಳು ಬರಲಿ, ಇನ್ನೂ ಜಾಸ್ತಿ ಬಂದರೂ ಕೂಡ ಅದಕ್ಕೆ ಬೇಕಾಗಿರುವಂಥ ಉತ್ತರ ಕೂಡ ನಮಗೆ ಸಿಗುತ್ತೆ. ಇನ್ನು ಕೆಲವೊಬ್ಬರಿಗೆ ಎಷ್ಟೇ ಒದ್ದಾಡ್ತಾ ಇದ್ದರೂ ಕೂಡ ಸಾಲಗಳ ಹೊರೆ ಜಾಸ್ತಿ ಮಾಡಿಕೊಂಡು ನೆಮ್ಮದಿ ಇರೋದಿಲ್ಲ. ಅವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಸಾಲ ಆರಾಮಾಗಿ ತೀರಿಸಬಹುದು. ಸಾಲ ತೀರಿಸುವ ಮಾರ್ಗಗಳು ನಮಗೆ ಗೊತ್ತಾಗುತ್ತೆ. ನಮ್ಮ ಕೈಗೆ ಅಂದರೆ ನಮ್ಮ ಆದಾಯ ಜಾಸ್ತಿ ಆಗುವ ರೀತಿ ಶಕ್ತಿ ಅನ್ನೋದು ಬರುತ್ತೆ ಸ್ನೇಹಿತರೆ. ನಮಗೆ ದುಡ್ಡು ಮಳೆ ಥರ ಸುರಿದು ಬರೋದಿಲ್ಲ ಯಾವ ಕಡೆಯಿಂದನೂ, ಆದರೆ ನಮಗೆ ಆಪರ್ಚುನಿಟೀಸ್ ಅನ್ನೋದು ಬರುತ್ತೆ, ಧನ ಆಕರ್ಷಣೆ ಅನ್ನೋದು ಆಗುತ್ತೆ ಈ ಪರಿಹಾರಗಳಿಂದ. ಇದನ್ನು ನೀವು ನೆನಪಲ್ಲಿ ಇಟ್ಕೊಳ್ಳಿ. ಯಾಕಂದರೆ ನಮಗೆ ಯಾವುದೇ ಕಡೆಯಿಂದ ಕೂಡ ಒಂದು ರೂಪಾಯಿ ಹುಟ್ಟೋದಿಲ್ಲ ಅಂತ ಅಂದ್ಕೊಳ್ತೀವಿ ನೋಡಿ. ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಎಷ್ಟೋ ಜನಕ್ಕೆ ಗ್ರಹದೋಷಗಳಿಂದ ಪ್ರಯತ್ನ ಪಟ್ಟಿದ್ದೆಲ್ಲ ವಿಫಲ ಆಗ್ತಾನೇ ಇರುತ್ತೆ. ನೋಡ್ತಾ ಇರ್ತೀವಿ, ಪ್ರತಿ ಕೆಲಸದಲ್ಲೂ ಸೋಲು, ಏನೇ ಮಾಡೋಕ್ಕೋದ್ರೂ ಕೂಡ ಅದರಲ್ಲಿ ನಾವು ಯಾವಾಗಲೂ ಅಷ್ಟೇ ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಇದ್ದಂಗೆ ಇದ್ದುಬಿಡ್ತೀವಿ. ಅಂತಹವರು ಬುಧವಾರದ ದಿನ ಸಂಜೆ ಇದನ್ನು ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಆರಾಮಾಗಿ ಸಾಲಗಳನ್ನು ತೀರಿಸಬಹುದು. ಬೆಲ್ಲ ಅನ್ನೋದು ಪರಿಶುದ್ಧವಾದಂಥ ಒಂದು ಪದಾರ್ಥ. ಬೆಲ್ಲವನ್ನು ನಾವು ಯಾಕೆ ತಗೊಳ್ಬೇಕು ಅಂದರೆ, ನಮ್ಮ ಕಷ್ಟಗಳು ಅನ್ನೋದು ಕಹಿ, ನಾವು ಸುಮಧುರವಾಗಿರುವಂಥದ್ದು ಅಂದರೆ ನಮಗೆ ಒಳ್ಳೆ ಆಪರ್ಚುನಿಟಿ ಬರುವಂಥದ್ದು, ನಾವು ಕೇಳ್ಕೊಂಡ ಇದ್ದು ಕೋರ್ಕೊಂಡಿದ್ದು ಎಲ್ಲವೂ ನಮ್ಗೆ ಸಿಗುವಂಥದ್ದು. ಅದಕ್ಕೆ ಬೆಲ್ಲವನ್ನು ನೀವು ತಗೊಳ್ಬೇಕು. ದಾಸವಾಳದ ಎಲೆ ಅಂದರೆ ನಾವು ಆಸ್ತಿಗೆ ಸಂಬಂಧಪಟ್ಟಂಥದ್ದು, ದುಡ್ಡಿಗೆ ಸಂಬಂಧಪಟ್ಟಂಥದ್ದು, ಆ ಭೂದೇವಿ ಅಂತ ಹೇಳ್ತೀವಿ. ಅದರಲ್ಲಿ ಲಕ್ಷ್ಮೀ ಮಾತೆ ಭೂದೇವಿ ಇಬ್ಬರೂ ನೆಲೆಸಿರೋದ್ರಿಂದ ಇಬ್ಬರು ಆಶೀರ್ವಾದ ಅನ್ನೋದು ತಪ್ಪದೆ ಯಥೇಚ್ಛವಾಗಿ ಸಿಗೋದ್ರಿಂದ ಈ ಎಲೆಯ ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ತಗೊಳ್ಳಿ ಅದನ್ನು. ನೀವು ಇದಕ್ಕೆ ತೊಗರಿಬೇಳೆ ಆಗಿರಬಹುದು ಅಥವಾ ನೀವು ಕಡಲೆಬೇಳೆ ಆಗಿರಬಹುದು. ಯಾಕಂದರೆ ಎಷ್ಟೋ ಗ್ರಹ ದೋಷಗಳನ್ನು ನಿವಾರಣೆ ಮಾಡೋದಕ್ಕೆ ಬೇಳೆ ಅನ್ನೋದು ತುಂಬ ಸಹಾಯಕ್ಕೆ ಬರುತ್ತೆ. ಇದನ್ನು ಒಂದು ಸ್ಪೂನಷ್ಟು ನೀವು ಇದರಲ್ಲಿ ಹಾಕಬೇಕು. ಒಂದು ತುಂಡು ಬೆಲ್ಲವನ್ನು ಹಾಕಬೇಕು. ಈ ರೀತಿ ಹಾಕಿದಾಗ ಆ ದೋಷಗಳು ನಿವಾರಣೆಯಾಗಿ ಸಾಲವನ್ನು ತೀರಿಸೋದಕ್ಕೆ ನಮಗೆ ಬೇರೆ ಕಡೆಯಿಂದ ಒಂದು ಮಾರ್ಗಗಳು ಗೊತ್ತಾಗುತ್ತೆ, ಐಡಿಯಾ ಅನ್ನೋದು ಬರುತ್ತೆ, ಆಪರ್ಚುನಿಟೀಸ್, ಅವಕಾಶಗಳು ಅಂತ ಹೇಳ್ತೀವಲ್ವ, ಆ ರೀತಿ ನಮಗೆ ಸೃಷ್ಟಿಯಾಗುತ್ತೆ ದೇವರ ಅನುಗ್ರಹದಿಂದ. ಇದನ್ನು ನೀವು ನಿಮ್ಮ ದೇವರ ಮನೆಯಲ್ಲಿ ಇಟ್ಟು ಕೇಳ್ಕೊಳ್ಬೇಕು. ಸಾಲಗಳನ್ನು ತೀರಿಸೋದಕ್ಕೆ ಒಂದು ದಾರಿಯನ್ನು ತೋರಿಸು ತಾಯಿ ಅಂತಂದ್ಬಿಟ್ಟು ನೀವು ಕೇಳಿಕೊಂಡು ಇದನ್ನು ಇಟ್ಟುಬಿಟ್ಟು ಮಾರನೆಯ ದಿನ ಅದನ್ನು ತಗೊಂಡೋಗಿ ನೀವು ಯಾವುದಾದ್ರೂ ದೇವಸ್ಥಾನಗಳ ಆವರಣದಲ್ಲಿ ಎಲ್ಲಾದರೂ ಓಡಾಡ್ತಾ ಇರ್ತೀರಲ್ವ, ಆ ಆವರಣದಲ್ಲಿ ಇಟ್ಕೊಂಡು ಬಂದರೆ ಸಾಕು. ಇನ್ನು ಈ ದಿನ ಸಂಜೆ ಮಾಡಿಕೊಳ್ಳುವ ಪರಿಹಾರ, ಒಂದು ಮಾವಿನ ಎಲೆಯನ್ನು ತಗೊಂಡು ಬನ್ನಿ. ಮಾವಿನ ಎಲೆ ಅನ್ನೋದು ನಮಗೆ ನೆಗೆಟಿವನ್ನು ತೆಗೆದು ಬಿಸಾಕುತ್ತೆ, ಕಷ್ಟಗಳನ್ನು ನಿವಾರಣೆ ಮಾಡುತ್ತೆ. ಒರೆಸ್ಬಿಟ್ಟು ಚೆನ್ನಾಗಿ ಅದ್ರ ಮೇಲೆ ನೀವು ಗಂಧದ ಪೇಸ್ಟು ಅಥವಾ ಅರಿಶಿಣದ ಪೇಸ್ಟನ್ನು ತಗೊಂಡು ಸ್ವಸ್ತಿಕ್ ಚಿಹ್ನೆಯನ್ನು ಬರಿಬೇಕು. ಈ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದಾಗ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯ ಸಂಕೇತಗಳು ಸಿಗುತ್ತೆ. ಇದನ್ನು ಬರೆದುಬಿಟ್ಟು ಸಾಸಿವೆಯನ್ನು ಸ್ವಲ್ಪ ಹಾಕಬೇಕು. ಮಾವಿನ ಎಲೆ ಎಷ್ಟಿರುತ್ತೆ, ಉದ್ದಕ್ಕೆ ಸಣ್ಣಕ್ಕಿರುತ್ತೆ, ಅದಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ಮಾತ್ರನೇ ಹಾಕ್ಕೊಳ್ಬೇಕು, ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಥರ ಪುಟ್ಟದಾಗೆ ನೀವು ಹಾಕ್ಕೊಂಡು ಅದರ ಮೇಲೆ ಸ್ವಲ್ಪ ಜೀರಿಗೆಯನ್ನು ಹಾಕಬೇಕು. ಜೀರಿಗೆ ಅನ್ನೋದು ಲಕ್ಷ್ಮೀ ದೇವಿಗೆ ಇಷ್ಟವಾದಂಥ ಒಂದು ಚಿಕ್ಕದಾಗಿ ಈ ವಸ್ತುವನ್ನು ನಾವು ಇಟ್ಟಾಗ ತುಂಬ ಇಷ್ಟಪಡ್ತಾಳೆ ಆ ತಾಯಿ. ಆಗ ಆ ತಾಯಿ ಅನುಗ್ರಹ ತೋರಿಸ್ತಾಳೆ. ಇಷ್ಟನ್ನು ಇಟ್ಬಿಟ್ಟು ಅದ್ರ ಮೇಲೆ ಅರಿಶಿಣ ಕುಂಕುಮವನ್ನು ನಾವು ಹಾಕಬೇಕಾಗುತ್ತೆ ಸ್ವಲ್ಪ ಸ್ವಲ್ಪ. ಯಾವಾಗಲೂ ಅಷ್ಟೇ, ನಾವು ಏನೇ ಪರಿಹಾರಗಳನ್ನು ಮಾಡಿಕೊಂಡಾಗ ಈ ರೀತಿಯ ಪರಿಹಾರಗಳು ಮುಖ್ಯವಾಗಿ ಅರಿಶಿಣ ಕುಂಕುಮದ ಜೊತೆ, ಏಕೆಂದರೆ ಇದೆಲ್ಲವೂ ಕೂಡ ನಮಗೆ ಆ ಕೆಟ್ಟ ಸಮಯ ಕಳೆದಿದೆ, ಕಳೆದು ಹೋಗ್ತಾ ಇದೆ, ಒಳ್ಳೆ ಸಮಯ ನಮಗಾಗಿ ಬರ್ತಾ ಇದೆ ಅನ್ನೋದಕ್ಕೆ ಸೂಚನೆ ಕೊಡುವಂಥ ಪರಿಹಾರಗಳು ಇದಾಗಿರುತ್ತೆ. ಸಾಸಿವೆ ಅನ್ನೋದು ಎಷ್ಟೇ ಒಂದು ಕೆಟ್ಟ ಮನುಷ್ಯರು ಕೂಡ ನಮ್ಮ ಮೇಲೆ ಏನೇ ಕೆಟ್ಟ ಪ್ರಭಾವ ಬೀರ್ತಾ ಇದ್ರು, ತುಂಬ ಜನ ನಮಗೆ ಗೊತ್ತಿರುವಂಥವರೇ, ನಮ್ಮ ಅಕ್ಕಪಕ್ಕದವರು, ಇವ್ರ ಕಡೆಯಿಂದನೇ ನಮಗೆ ಜಾಸ್ತಿ ದೋಷಗಳು ಅನ್ನೋದಾಗುತ್ತೆ. ದೃಷ್ಟಿ ದೋಷಗಳಿಂದ ನಾವು ಎಷ್ಟೇ ಒಂದು ಅಚೀವ್ ಮಾಡಬೇಕು ಅಂದರೂ ಕೂಡ ಕೆಳಗಡೆ ಬಿದ್ದೋಗ್ತೀವಿ, ಡೌನ್ ಫಾಲ್ ಆಗ್ತೀವಿ, ಅವಮಾನಗಳ ಪಾಲಾಗ್ತೀವಿ, ಯಾರೂ ಸಹಾಯಕ್ಕೆ ಬರಲ್ಲ. ಸುಮ್ಮನೆ ಬಾಯಿ ಮಾತಿಗೆ ಮಾತ್ರ ಚೆನ್ನಾಗಿದ್ದೀರಾ ಮಾತಾಡ್ತಾರೆ, ನಿಮ್ಗೆ ಏನೇ ಸಹಾಯ ಇದ್ದರೂ ಕೇಳಿ ಮಾಡ್ತೀವಿ, ಈ ಥರ ಎಲ್ಲ ಹೇಳ್ತಾರೆ. ತೀರಾ ಆ ಕಷ್ಟಗಳು ಅಂತ ಬಂದಾಗ ಕೈ ಹಿಡಿಯಲ್ಲ ಸ್ನೇಹಿತರೆ. ಇಷ್ಟನ್ನು ನೀವು ಎಲ್ಲಿಡಬೇಕು? ನಿಮ್ಮ ಮನೆಯ ಹೊಸ್ಲತ್ರ ಇಡಬೇಕು. ಹೊಸ್ತಿಲ ಹತ್ರ ನೀವು ಬಲಗಡೆ ಆದರೂ ಇಡಿ, ಎಡಗಡೆ ಆದರೂ ಇಡಿ, ತೊಂದರೆ ಇಲ್ಲ. ತುಂಬಾ ಮುಖ್ಯವಾಗಿ ನೀವು ಸಂಜೆ ಮೇಲೆ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಒಂದು ಆರು ಗಂಟೆಯ ಮೇಲೆ ಮಾಡ್ಕೊಳ್ಬೇಕು ಈ ಪರಿಹಾರವನ್ನು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಈ ಪರಿಹಾರದಲ್ಲಿ ನಮಗೆ ಆದಷ್ಟು ನಮ್ಮ ಸಮಸ್ಯೆಗಳನ್ನು ತೀರಿಸ್ಕೊಳ್ಳೋದಕ್ಕೆ ಇದು ಸಹಾಯಕ್ಕೆ ಬರುತ್ತೆ. ಇದನ್ನು ನೀವೇನು ಮಾಡಬೇಕು, ಮತ್ತು ನಮಗೆ ಗುರು ಪೌರ್ಣಮಿ ಗುರುವಾರ ಬಂದಿದೆ, ಅದಕ್ಕೆ ಹಿಂದಿನ ದಿನ ಬುಧವಾರ ಮಾಡಿಕೊಂಡಾಗ ಇರುವಂಥ ಆ ನೆಗೆಟಿವು ಏನೇ ಸಮಸ್ಯೆಗಳು, ಒದ್ದಾಟ ಅದನ್ನೆಲ್ಲವೂ ಕೂಡ ಎಳೆದು ಇದು ಅಬ್ಸರ್ವ್ ಮಾಡಿ ಇಟ್ಕೊಳ್ಳುತ್ತೆ. ಇದನ್ನು ನಾವು ಯಾವಾಗಲೂ ಕಣ್ಣೀರು ಬಾಧೆ ಅಂತ ಹೇಳ್ಕೊಳ್ತಾ ಇರ್ತೀವಲ್ವ, ಯಾರ ಹತ್ರನೂ ಹೇಳ್ಕೊಳ್ಳೋ ಬದಲು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಆದಷ್ಟು ಇದು ನೀವು ವ್ಯಾಪಾರ ಮಾಡುವಂಥವರು ಏನಾದರೂ ಇದ್ದರೆ, ಅದನ್ನು ನೋಡ್ತಾ ಇದ್ದರೆ ಅಂತಹವರು ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ವ್ಯಾಪಾರ ಕೂಡ ಮುಖ್ಯವಾಗಿ ನಮಗೆ ಚೆನ್ನಾಗಾಗಬೇಕು, ಏಕೆಂದರೆ ಇನ್ವೆಸ್ಟ್ ಮಾಡಿರ್ತೀವಿ, ಇರೋ ಬರೋ ದುಡ್ಡೆಲ್ಲ ಅದ್ರ ಮೇಲೆ ಹಾಕಿರ್ತೀವಿ, ಏನು ವರ್ಕೌಟ್ ಆಗ್ತಾಯಿಲ್ಲ ಅಂತ ಹೇಳ್ತಾರೆ ನೋಡಿ, ಅವರುಗಳು ಇದನ್ನು ಮಾಡ್ಕೊಳ್ಳಿ. ಮಾರನೆಯ ದಿನ ಅದನ್ನು ನೀವು ತೆಗೆದುಬಿಟ್ಟು ಕ್ಲೀನಾಗಿ ಒಂದು ಕವರಲ್ಲಿ ಹಾಕ್ಬಿಡಬೇಕು. ಯಾರು ತುಳಿದೇ ಇರುವ ಕಡೆ ಇದನ್ನು ಹಾಕಬೇಕು. ಪದೇ ಪದೇ ಯಾರಾದರೂ ತುಳಿದ್ರೆ ಆ ಕಷ್ಟಗಳು ರಿಪೀಟ್ ಆಗಿಬಿಡುತ್ತೆ. ಈ ಥರ ಮಾಡಿ, ತುಂಬ ಚೆನ್ನಾಗಿರುತ್ತೆ.